ನಮಸ್ತೆ ಎಲ್ಲರಿಗೂ, ಇನ್ನೊಂದು ವಿಡಿಯೋಗೆ ಸ್ವಾಗತ. ಇದರಲ್ಲಿ ಏನಿರ್ಬೋದು ಅಂತ ಹೇಳ್ಬೋದಾ? ಹೇಳಲೇಬೇಕು. ಗೊತ್ತಾಯ್ತಾ ಏನಿದೆ ಅಂತ? ಗೊತ್ತಿಲ್ವಾ? ನೋಡಿದರೆ ಶಾಕ್ ಆಗ್ತೀರಾ. ಹಿಂಗೆಲ್ವ ಹೇಳೋದು ಎಲ್ಲದರಲ್ಲೂ. ಇಲ್ಲಿ ನೋಡಿ, ಇದರಲ್ಲಿ ಏನಿದೆ ಅಂದರೆ ಹಳೆ ಹಳೆಯ ರಟ್ಟುಗಳು, ಈ ವರ್ಷದ್ದಲ್ಲ, ಎಲ್ಲ ಕಳೆದ ವರ್ಷದ್ದು. ನೋಡಿ, ಸ್ವಲ್ಪ ವ್ಯಾಕ್ಸ್ ಕೂಡ ಆಗಿದೆ, ಸ್ವಲ್ಪ ಅಲ್ಲ, ಕೆಲವೊಂದು ಜಾಸ್ತಿ ಆಗಿದೆ. ಇದು ಇದರಲ್ಲಿ ಫುಲ್ ಇತ್ತು, ಬೆಳಗ್ಗೆ ಎಲ್ಲ ಸ್ವಲ್ಪ ಕೊಟ್ಟು ಖಾಲಿ ಮಾಡಿದೆ, ಈಗ ಇಷ್ಟಿದೆ. ಇದನ್ನೆಲ್ಲ ಏನು ಮಾಡಬೇಕು ಅಂದರೆ, ವ್ಯಾಕ್ಸ್ ಇರೋದು ಜಾಸ್ತಿ ಇದೆಯಾ ಅಂತ. ಈ ಥರ ಕಳೆದ ವರ್ಷದ್ದು ಇದೆಲ್ಲ ಮೇಣದ ಹಾಳೆ ಕೊಟ್ಟು ಮಾಡಿದ್ದಾದರೆ ಒಂದು ನಾಲ್ಕರಿಂದ ಐದು ವರ್ಷ ಬರುತ್ತೆ ಗಟ್ಟಿ. ಮೇಣದ ಹಾಳೆ ಕೊಟ್ಟಿಲ್ಲ ಅಂದರೆ, ಕರಿಯರಿ ಕೊಟ್ಟಿದ್ದರೆ ಒಂದು ವರ್ಷ ಬರೋದು ಕೂಡ ಕಷ್ಟ, ಅದಕ್ಕೆ ಬೇಗ ವ್ಯಾಕ್ಸ್ ಆಗುತ್ತೆ. ನೀವು ಯಾವುದಾದ್ರು ಸೈಡಿಗಿಂದ ರಟ್ಟು ಹೊಸ ರಟ್ಟಿಂದಾದರೆ ಅದು ಒಂದು ಎರಡು ಎರಡು ವರ್ಷ ಬರುತ್ತೆ. ಇದನ್ನೆಲ್ಲ ಏನು ಮಾಡಬೇಕು ಅಂದರೆ, ಮೊದಲು ನೋಡಿ, ಇದೆಲ್ಲ ಕಳೆದ ವರ್ಷದ್ದು, ಅಷ್ಟು ಕಳೆದ ವರ್ಷದ್ದೇ ಅದರಲ್ಲಿ ತೋರಿಸ್ತೀನಿ. ಇದು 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 ನೋಡಿ, ಸ್ವಲ್ಪ ಪೂರ್ತಿ ಬಿಳಿಯಾಗಿದೆ. ಏನಕ್ಕೆಂದರೆ ನೀವಿಲ್ಲಿ ನೋಡ್ಬೋದು, ಇದು ಮೇಣದ ಹಾಳೆಯಿಂದ ಕೊಟ್ಟಿದ್ದು. ಈ ಕಡೆ ಬೇಸ್ ಕೊಟ್ಟಿದ್ದು ನೋಡ್ರೆ ನನಗೆ ಗೊತ್ತಾಗುತ್ತೆ, ಮೇಣದ ಹಾಳೆಯಿಂದ ಕೊಟ್ಟಿದ್ದು. ಅದಕ್ಕೆ ಪೂರ್ತಿಯಾಗಿ ಬಿಳಿಯಾಗಿದೆ. ಎಲ್ಲದನ್ನು ಇದನ್ನು ಕೊಡಬೇಕಿದ್ರೆ ನೀರು ಹೊಡೆದು ಒಂದು ಐದು ನಿಮಿಷ ಬಿಸಿಲಲ್ಲಿ ಇಟ್ಟು ಕೊಟ್ಟರೆ, ಅಂದರೆ ನೀರು ಹೊಡೆದು ಕೊಟ್ಟರೆ ಚೆನ್ನಾಗಿ. ಏನಕ್ಕೆ ಅಂದರೆ ನೀರು ಹೊಡೆದ್ರೆ ಅವಕ್ಕೆ ಇದನ್ನ ರೆಡಿ ಮಾಡಲಿಕ್ಕೆ ನೀರು ಹೊಡೆದು ಈ ಥರ ಕುಡುಕಬೇಕು. ಸ್ವಲ್ಪ ನೀರು ಹೋಗುತ್ತೆ, ಅಡ್ಡ ಕೊಡೋ ಕೊಡೋಬೇಡಿ, ರಟ್ ಕಟ್ಟಾಗುತ್ತೆ. ಈ ಥರ ಮಾಡಿ ಇಲ್ಲಿ ಬಿಸಿಲಲ್ಲಿ ಇಟ್ಟರೆ ಆಯಿತು. ಎಳೆ ಬಿಸಿಲಲ್ಲಿದ್ದರೆ ಚೆನ್ನಾಗಿ. ಇದು ಇದು ನೋಡಿ, ಇದು ಕೂಡ ಮೇಣದ ಹಾಳೆಯಿಂದ ಕೊಟ್ಟಿದ್ದು ಚೆನ್ನಾಗಿದೆ. ಇದು ಸರಿಯಾಗಿ ತುಪ್ಪ ಸಿಕ್ಕಿಲ್ಲ, ಅದಕ್ಕೆ ಇಲ್ಲಿ ಇಲ್ಲೆಲ್ಲ ಗ್ಯಾಪ್ ಇದೆ, ಆ ಗ್ಯಾಪೆಲ್ಲ ಫಿಲ್ ಮಾಡುತ್ತೆ ಸರಿಯಾಗಿ ಸಿಕ್ಕಿದ್ರೆ. ಇದೆಲ್ಲ ಎರಡನೇ ಸೂಪರಿಗೆ ಕೊಟ್ಟಿದ್ದಿರಬೇಕು. ನೋಡಿ, ಇದು ಇದು ಕೂಡ ಮೇಣದ ಹಾಳೆ ಕೊಟ್ಟಿದ್ದು. ಈ ಥರ ಲಾಕ್ ಆಗಿದ್ದು ಈ ಕಡೆ ಈ ಕಡೆ ನೋಡಿದ್ರೆ ನಾನು ಹೇಳ್ತೀನಿ ಯಾವ ಥರದ್ದು ಅಂತ.
ಇದೆಲ್ಲ ಕಳೆದ ವರ್ಷ ಇಟ್ಕೊಂಡ್ರೆ ಯೂಸನ್. ಇದು ಇದು ಒಂದು ಲೆಕ್ಕ, ಇದು ಇದಕ್ಕೆ ಇದಕ್ಕೆ ಮೂರನೇ ವರ್ಷ ಇರ್ಬೋದು ಇದು. ನೋಡಿ ಇಲ್ಲಿ ವ್ಯಾಕ್ಸ್ ಆಗಿದೆ, ಕಾಣಿಸ್ತಾ ಇದೆಯಾ? ಕೈ ಸಿಕ್ಕಿದಷ್ಟು ತೆಗಿಯೋಣ, ಪುಡಿ ಪುಡಿ ಆಗುತ್ತೆ. ಆವಾಗ ಇದಕ್ಕೇನು ಮಾಡಬೇಕು, ಸ್ವಲ್ಪ ಫೋರ್ಸಲ್ಲಿ ನೀರು ಈ ಥರ ಬಿಡಬೇಕು, ಒಳಗಡೆಲ್ಲ ಹೋಗೋ ಥರ. ತುಪ್ಪಕ್ಕೆ ಬಂದಿದೆ, ಸ್ಟ್ರಾಂಗ್ ಆಗಿದೆ, ಸ್ಟ್ರಾಂಗ್ ಇದೆ ಕಾಲೋನಿ ಅಂದರೆ ಈ ಥರ ನೀರು ಹೊಡೆದು ಕೊಟ್ಟಾಗ ರಿಪೇರಿ ಮಾಡುತ್ತೆ. ನೀರು ಹೊಡೆಯೋದು ಏನಕ್ಕೆ ಅಂದರೆ ಈ ಥರ ಡ್ಯಾಮೇಜ್ ಮಾಡಿರ್ತೀವಲ್ಲ, ಈ ಡ್ಯಾಮೇಜ್ನೆಲ್ಲ ಅದು ಸರಿ ಮಾಡ್ಕೊಳ್ಳುತ್ತೆ. ಅವಕ್ಕೆ ನೀರು ಬೇಕಾಗುತ್ತೆ ಸರಿ ಮಾಡಲಿಕ್ಕೆ. ಅದು ಅದಕ್ಕಾಗಿ ನಾವು ಈ ಥರ ನೀರನ್ನು ಹೊಡೆದು ಕೊಡೋದು. ಇದು ಹೆಂಗೆ ಅಂದರೆ, ಈಗ ನಾವು ಅಲ್ಲೇನು ಸೂಪರ್ ಸೂಪರಿಗೆ ಹಳೆ ರಟ್ಟುಗಳನ್ನು ಕಟ್ ಮಾಡಿ ಎಲ್ಲ ಕೊಟ್ಟವಲ್ಲ, ಅದೊಂಥರ ಫೌಂಡೇಶನ್ ಕೊಟ್ಟಂಗೆ ಅದ್ರ ಮೇಲೆ ಮನೆ ಮನೆ ಕಟ್ಟಬೇಕು. ಇದು ಹಂಗಲ್ಲ, ಮನೆ ಕಟ್ಟಿ ರೂಮ್ ಕೂಡ ರೆಡಿಯಾಗಿರುತ್ತೆ. ಇದರಲ್ಲಿ ಗೋಡನ್ನು ತಂದು ಇನ್ನು ಉಳಿದಿರೋ ಐಟಮ್ಗಳನ್ನು ತುಂಬ ತುಂಬಿಸ್ಬೇಕಷ್ಟೆ. ಸ್ಟ್ರೆಂತ್ ಇರೋದೇ ಕೊಡಬೇಕು, ಅಂದರೆ ಸೂಪರಿಗೆ ಬರೋವಂಥದ್ದು. ಸ್ವಲ್ಪ ಅಂದರೆ ಬ್ರೂಡ್ ಫುಲ್ ಆಗಿದೆ ಅನ್ನೋದಕ್ಕೆ ಈ ಥರದ್ದು ಕೊಡ್ಬೋದು. ನನ್ನ ಹತ್ರ ಇದೊಂದು ಎಪ್ಪತ್ತು ಫ್ರೇಮ್ ಇದೆ ಈ ಈ ಥರದ್ದು. ಅದರೊಂದು ಹತ್ತು ಬಾಕ್ಸಿಗೆ ಆಗೋಷ್ಟೇ ಇದೆ. ನಾನು ಎಲ್ಲದಕ್ಕೂ ಪೂರ್ತಿ ಎಲ್ಲ ಇದನ್ನೇ ಕೊಡಲ್ಲ. ಚಕ್ಕರ್ ಬೋರ್ಡ್ ಟೈಪು ಒಂದು ಅದು ಹೇಳಿದ್ನಲ್ಲ ಜೀರೋ ಒನ್ ಒನ್ ಜೀರೋ ಆ ಥರ ಮೆಥಡಲ್ಲಿ ಕೊಡ್ತೀನಿ. ಏನಕ್ಕೆಂದರೆ ಒಂದಕ್ಕೆ ಕೊಟ್ಟರೆ ಅವೇನೋ ಸ್ವಲ್ಪ ಬೆಳೆಸಲಿ ಅಂತ. ಮತ್ತು ಇನ್ನೊಂದು ಏನು ಅಂದರೆ, ಈ ಥರ ಇಟ್ಕೊಂಡಿದ್ದನ್ನು ಕೆಲವೊಂದು ಟೈಮು ಸಡನ್ನಾಗಿ ತುಪ್ಪ ಸ್ಟಾರ್ಟ್ ಆಗಿಬಿಡುತ್ತೆ, ನಮಗೆ ಗೊತ್ತಿಲ್ಲ. ಒಂದು ಹದಿನೈದು ದಿನ ಮುಂಚೆ ನೋಡಿ, ಈ ವರ್ಷ ಮುಂಚೆ ಸ್ಟಾರ್ಟ್ ಆಯಿತು. ಈ ಏರಿಯಾದಲ್ಲಿ ಸೂಪರ್ ಕೊಡೋದು ನಾನು ಯಾವಾಗಲೂ ಮಾರ್ಚ್ ಹದಿನೈದು, ಅಟ್ಲೀಸ್ಟ್ ಮಾರ್ಚ್ ಫಸ್ಟಲ್ಲಿ. ಈಗ ಇನ್ನು ಫೆಬ್ರವರಿ ಹನ್ನೊಂದು ಹನ್ನೊಂದಕ್ಕೆ ಕೊಡ್ತಾಯಿದ್ದೀನಿ. ಈಗೆಲ್ಲ ಏನು ಮಾಡುತ್ತೆ, ತುಪ್ಪ ಸಿಗ್ತಾ ಇದೆ ಅಂದ್ಕೊಳ್ಳಿ, ಕೆಲವೊಂದಿಷ್ಟು ಬೇಗ ಹೂವಾಯಿತು, ತುಪ್ಪ ಸಿಗ್ತಿದೆ. ಸಿಕ್ಕಿದಾಗ ಡೈರೆಕ್ಟಾಗಿ ಇದರಲ್ಲಿ ತುಂಬಿಸುತ್ತೆ. ಇಲ್ಲಾಂದರೆ ಕಟ್ಟಿ ಅದಾದಮೇಲೆ ತುಂಬಿಸೋ ತನಕ ಒಂದು ಹದಿನೈದು ದಿನ ಬೇಕು ಸೂಪರ್ಲಿ ಕಟ್ಟಿ ರೆಡಿ ಆಗೋಕ್ಕೆ. ಫುಲ್ಲು ಫ್ಲೋ ಇದ್ದಾಗ ಮಾತ್ರ ಆ ಥರ ಆಗುತ್ತೆ, ಇಲ್ಲಾಂದರೆ ಸ್ವಲ್ಪ ಟೈಮ್ ತಗೊಂಡು ಸೆಟ್ ಹಾಕಿ ಬೇಕು. ಇದಕ್ಕೂ ಕೂಡ ಬೇಗ ಏನು ಮಾಡಲ್ಲ. ಇದು ನೋಡಿ ತುಂಬ ವ್ಯಾಕ್ಸ್ ಆಗಿದೆ, ಯಾವುದೋ ಹಳೆಯದು, ಇದು ರೆಡಿ ಮಾಡುತ್ತೋ ಇಲ್ಲ ಗೊತ್ತಿಲ್ಲ. ಹಾಕೋದು ನೀರು ಹೊಡೆದು ಕೊಡ್ತೀನಿ. ಕಾಲೋನಿ ಸ್ಟ್ರೆಂತ್ ಇದೆ, ಸರಿ ಆದರೆ ಸರಿ ಮಾಡಿಕೊಡುತ್ತೆ, ಇಲ್ಲ ಅಂದರೆ ನೆಕ್ಸ್ಟ್ ಟೈಮ್ ನೋಡಿದಾಗ ಇದನ್ನ ತೆಗೆದು ಹಾಕೋದು. ಇದರಲ್ಲಿ ಇನ್ನೊಂದಂದರೆ ಈ ಥರದ್ದು ಇಟ್ಕೋಬೇಕು ನೋಡಿ, ಇದೀಗ ಬರೋಲ್ಲ, ಇಲ್ಲಿ ಕಟ್ಟಾಗಿ ಹೋಯಿತು, ಫುಲ್ ಇರಬೇಕು. ರಬ್ಬರ್ ಬ್ಯಾಂಡ್ ಹಾಕಿ ಅರ್ಧ ಹಾಕಿ ಕೊಡಬೇಕು ಇದಕ್ಕಿನ್ನು. ನೋಡಿ ಇದು ಕರಿ ರಟ್ಟಾಗಿತ್ತು ಮೇ ಬಿ, ಈ ಕಡೆ ಕರಿ ಪೀಸ್ ಕೊಟ್ಟಿರ್ತೀರಲ್ಲ, ಅಲ್ಲಿ ಪೀಸ್ ತೋರಿಸಿದ್ನಲ್ವ, ಆ ಥರ ಪೀಸು. ಇದನ್ನು ಏನು ಮಾಡಬೇಕಂದ್ರೆ ಸದ್ಯಕ್ಕೆ ಈಗಲೇ ಇಡ್ತೀನಿ. ರಬ್ಬರ್ ಬ್ಯಾಂಡ್ ಖಾಲಿಯಾಗಿದೆ, ಕತ್ತಲೆ ಕೂಡ ಆಗ್ತಾ ಬಂತು, ಚುಚ್ಚೋದಿನ ಜಾಸ್ತಿ ಆಗುತ್ತೆ. ಐದೂವರೆ ಆಯಿತು ಆಲ್ರೆಡಿ. ಇದನ್ನು ಇದಿಷ್ಟು ಕಟ್ ಮಾಡಿ, ಈ ಪೋರ್ಷನ್ ಕಟ್ ಮಾಡಿ ಇದನ್ನು ಈ ಕಡೆ ಕೊಡ್ತೀನಿ ರಬ್ಬರ್ ಹಾಕಿ.
ಇಲ್ಲಿ ನೋಡಿ, ಇದಕ್ಕೆ ಒಂದು ಎರಡು ಮೂರು, ಇದು ಖಾಲಿ, ಇದು ಪೂರ್ತಿ ಇದೆ, ಇದು ಅರ್ಧ ಇದೆ. ನೋಡಿ, ಅದನ್ನು ಕಟ್ ಮಾಡಿ ಕೊಡ್ತೀನಿ ಅನ್ನಲ್ಲ, ಕಟ್ ಮಾಡಿ ಈ ಥರ ಕೊಟ್ಟೆ ಅವಾಗ ಸ್ವಲ್ಪ ಇದ್ದಿದ್ದು. ಇದೇ ಥರ ಮಾಡಿ ಇಡ್ತೀನಿ. ಈಗ ಏನಂದರೆ ತುಪ್ಪ ಶುರುವಾಗಿದೆ, ಕೆಲವೊಂದು ಕೆಲವೊಂದು ಗೊತ್ತಿಲ್ಲ ಬರುತ್ತಿಲ್ಲ ಅಂತ. ಬಂದರೆ ಇದನ್ನ ರೆಡಿ ಮಾಡಿ ಅವು ಸರಿಯಾಗಿ ಮಾಡ್ಕೊಬಿಡುತ್ತೆ. ಇದೊಂದು ಐದು ಫ್ರೇಮ್ ಇದೆ, ಅಲ್ಲೊಂದೆರಡು ಬಾಕ್ಸಿಗೆ ಕೊಡಬೇಕು, ಅದಕ್ಕೆ ಕೊಟ್ಬಿಟ್ರೆ ಮುಗೀತು. ಈ ಥರ ನೀವು ಹಳೆಯ ಎರೆಯನ್ನು ಸಂರಕ್ಷಣೆ ಮಾಡಿ ಇಟ್ಕೋಬೋದು. ಅದರಲ್ಲೂ ಏನು ಅಂದರೆ ಕರೀದು ಕಪ್ಪಾಗಿರೋದು ನೋಡಿ, ಇದೆಲ್ಲ ಕಪ್ಪಾಗಿರೋ ಎರೆ. ಇದನ್ನೆಲ್ಲ ಸಂರಕ್ಷಣೆ ಮಾಡೋದು ಸ್ವಲ್ಪ ಕಷ್ಟ, ಬೇಗ ವ್ಯಾಕ್ಸ್ ಆಗ್ಬಿಡುತ್ತೆ. ಆದರೆ ಬಿಳಿ ಬಿಳಿ ರಟ್ಟಿದ್ರೆ ಈ ಕಡೆ ಸೈಡಿಗಿಂದು ಹೊಸ ರಟ್ಟು, ಹೊಸ ಫ್ರೇಮು, ಹೊಸ ರಟ್ಟು ಕಟ್ಟಿದೆ ಅಂದಾಗ ಅದನ್ನು ಕಟ್ ಮಾಡಿಕೊಟ್ರೆ ತುಪ್ಪ ತುಂಬಿದ್ರದ್ದು ಆವಾಗ ಬರುತ್ತೆ. ಒಂದು ರೌಂಡ್ ಮೊಟ್ಟೆ ಇಡ್ತು ಅದು ಬರಲ್ಲ. ಮೊಟ್ಟೆ ಹಿಡ್ದ ಸೈಡಿಗೆ ತುಪ್ಪ ತುಂಬಿಸಿದಿರುತ್ತಲ್ಲ ಬ್ರೂಡಲ್ಲಿ, ಅದನ್ನು ತೆಗೆದುಕೊಟ್ರೆ ಅದನ್ನು ತೆಗೆದುಕೊಟ್ರೆ ಈ ಥರ ಬೆಳ್ಳಗೆ ಇರುತ್ತೆ. ಇದೇ ಫುಲ್ ಫ್ರೇಮು. ಇದಕ್ಕೆ ಫುಲ್ ಫ್ರೇಮ್ ಹಾಳೆ ಕೊಟ್ಟರೆ ಅದನ್ನು ವರ್ಷ ಕೂಡ ಸಂರಕ್ಷಣೆ ಮಾಡಿ ಇಟ್ಕೋಬೋದು. ಅಂದರೆ ಎಷ್ಟು, ನಾಲ್ಕೈದು ವರ್ಷ ಕೂಡ ಸಂರಕ್ಷಣೆ ಮಾಡ್ಕೋಬೋದು ನಮಗೆ. ರಿಪೀಟೆಡ್ ಯೂಸು, ಬೇಸಿಗೆಯಲ್ಲಿ ತೆಗೆದು ತೆಗಿಬೋದು, ಇಲ್ಲ ಮಳೆಗಾಲದಲ್ಲಿ ಆಗಸ್ಟಲ್ಲಿ ಕೂಡ ತೆಗಿಬೋದು. ತೆಗೆದು ಮತ್ತೆ ಈ ಥರ ಕೊಡ್ಬೋದು. ಇದಾಯಿತಾ? ಈಗ ಇದೆರಡು ತಗೊಳ್ಳೋಣ, ಎರಡಲ್ಲ ಇದು ಮೂರೇ ಬೇಕು. ಇದು ಮೂರು ತಗೊಂಡು ಇಲ್ಲಿ ಯಾವುದೋ ಒಂದು ಪಕ್ಕದ ಮನೆ ದೊಡ್ಡಪ್ಪ ಕೊಟ್ಟಿರೋದು ಒಂದು ಸೂಪರ್ ಇತ್ತು, ಅವ್ರದ್ದು ಯಾವುದೋ ಹಳೆ ಬಾಕ್ಸಿಂದು ಅಂತ. ಅದು ಇದಕ್ಕೆ ಮ್ಯಾಚೇ ಆಗಿಲ್ಲ, ಫ್ರೇಮೆಲ್ಲ ಕ್ರಾಸಾಗಿ ಕೂತ್ಕೊಳ್ಳುತ್ತೆ, ಸರಿಯಾಗಿ ಹಿಡಿಯಲ್ಲ. ಈಗ ಇದಕ್ಕೆ ಈ ಥರ ಕೊಟ್ಟರೆ ಬೆಸ್ಟ್. ಈಗ ಇದಕ್ಕೇನಿಲ್ಲ, ತುಪ್ಪ ಸಿಕ್ಕರೆ ತರೋದು, ತುಂಬಿಸೋದು, ರಟ್ಟ ಕಟ್ಟೋ ಕೆಲಸನೇ ಇಲ್ಲ, ಕೆಲಸನೇ ಕಡಿಮೆ. ಇದರಲ್ಲಿ ಹುಳ ಇದೆ, ಈಗ ಕೊಡೋದ್ರೆ ಚುಚ್ಚುತ್ತೆ, ಅದಕ್ಕೆ ಇದನ್ನು ಈ ಥರ ಇಡ್ತೀನಿ. ಅದು ಮಧ್ಯ ಇದನ್ನು ಇಟ್ಟರೆ ಈ ಥರ ವ್ಯಾಕ್ಸ್ ಆಗೋದನ್ನು ಸರಿ ಮಾಡ್ಕೊಳ್ಳುತ್ತೆ. ಕಾಲೋನಿ ಸ್ಟ್ರೆಂತ್ ಇದೆ. ಇನ್ನೊಂದು ಹತ್ತು ದಿನಕ್ಕೆಲ್ಲ ಇದು ಸೂಪರಿಗೆ ಬರುತ್ತೆ. ಇನ್ನೂ ಸೂಪರಿಗೆ ಹತ್ತಿಲ್ಲ, ಬರುತ್ತೆ. ಆದರೆ ಈ ಥರ ಮಾಡಿ ಇಡೋದು. ಓಕೆನಾ? ಬಾಯ್.